ಸರ್, ಇದು ನಿಜವಾಗ್ಲೂ ಏನೋ ಸರ್ಪ್ರೈಸ್ ಅನಿಸ್ತಾ ಇದೆ. ನಮ್ಮಲ್ಲೆಲ್ಲ ದೇವಸ್ಥಾನಗಳೆಲ್ಲ ಕ್ಲೋಸ್ ಮಾಡಿರ್ತಾರೆ. ದೇವ್ರು ನೋಡಿದ್ರೆ ಒಂದು ಭಕ್ತಿ ಇದೆ, ಒಂದು ಭಯನೂ ಕಾಡ್ತಾ ಇದೆ. ಮುನಿಸ್ವಾಮಿ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಒಂಚೂರು ಹಿನ್ನೆಲೆ ಕೊಡ್ಬೋದಾ? ತಮಿಳರಸ್ ನೀನೇ ಹೇಳ್ಬೋದು ಬೇಕಾದ್ರೆ, ಯಾವ್ಯಾವ ದೇವರು ಏನು ಅಂತ.
ಇದೇ ಇದು ಹೆಸರು ಮುನಿಯಪ್ಪ ಅಂತ.
ಮುನಿಯಪ್ಪ.
ನಮ್ಮ ಪೂರ್ವ ಇದೊಂದು ಒಂದು ಮೋರ್ ದನ್ 100 ಇಯರ್ಸ್, 120 ಇಯರ್ಸ್ ಒಂದು ನಮ್ಮ ಆನ್ಸೆಸ್ಟರ್ಸ್ ಇಂದ ಇಲ್ಲಿ ಎಲ್ಲ ಪೂಜೆ ಮಾಡ್ತಾ ಇದೀವಿ.
ಓಕೆ.
ಇದು ಮುನೀಶ್ವರ ಅಂದ್ರೆ ಏನಂದ್ರೆ ಒಂದು ಕಾವಲ್ ದೈವ ತರ, ಗಾರ್ಡಿಯನು, ನಂಬಿಕೆ, ಸೇಫ್ಟಿ.
ನಮ್ಮ ಎಲ್ಲಿ ಓಕೆ. ಓಕೆ. ಓಕೆ.
ಇವ್ರು ನಮ್ ಜೊತೆ ಇದ್ರೆ ಇದು ಎಲ್ಲ ಫುಲ್ ಫಾರೆಸ್ಟ್ ಏರಿಯಾ, ಒಂದು ಮೌಂಟೇನ್ ಏರಿಯಾ. ಸೊ ಇಲ್ಲಿ ಇವ್ರು ಇದ್ರೆ ನಮ್ಗೊಂದು ಸೇಫ್ಟಿ, ನಮ್ ಗಾರ್ಡಿಯನ್ ತರ ನಮ್ ಜೊತೆ ಒಂದು ದೇವ್ರು ಇದಾರೆ ಅಂತ ಒಂದು ನಂಬಿಕೆ, ಒಂದು ಪಾತ್ಕಾಪ್.
ನಂಬಿಕೆ ಇದೆ.
ಸೊ ಅದರಿಂದ ಇದಕ್ಕೆಲ್ಲ ನಾವು ಇಯರ್ಲಿ ಒಂದು 4-5 ಟೈಮ್ಸ್ ಪೂಜೆ ಮಾಡ್ತೀವಿ. ಏನೊಂದು ಒಂದು ಒಳ್ಳೆ ವಿಷಯ ಮಾಡಿದ್ರು ಇಲ್ಲಿ ಬಂದು ಅವ್ರ ದೇವ್ರಿಗೆ ಒಂದು ಪೂಜೆ ಮಾಡ್ಬಿಟ್ಟು ಸ್ಟಾರ್ಟ್ ಮಾಡ್ತೀವಿ. ಸೊ ಇದು ಎಲ್ಲ ನಾವು ಈ ಮಕ್ಕ ಪಕ್ಕ ಅಕ್ಕ
ಎಲ್ಲ ಜನಗಳು ಎಲ್ಲ ಸೇರಿ ಇದ್ ಮಾಡ್ತೀರ.
ಪೂಜೆ ಮಾಡಿ ಎಲ್ಲ ಮೈಂಟೈನ್ ಮಾಡ್ತಾ ಇದೀವಿ.
ಸರ್, ಈಗ ನೀವು, ನಾನು ನಿಮ್ಗೆ ಈ ದೇವ್ರ ಬಗ್ಗೆನೇ ಕೇಳ್ತೀನಿ. ಇದು ನಿಮ್ಮ ಮನೆ ದೇವರು ಅಂದ್ರೆ ಒಂದು ಕುಲ ದೇವರು, ನೀವು ನಿಮ್ಮ ಮನೆ ಪಕ್ಕ ಇದ್ದ ದೇವರು. ನೀವು ಬಾಲ್ಯದಲ್ಲಿ ಆ ತರ ಮಗು ಆಗುತ್ತವಿಂದ ನೋಡ್ತಿದ್ದವರು. ಈಗ ನೀವು ಆರ್ಮಿಲಿ ಅಲ್ಲಿ ಇದ್ದಾಗೆಲ್ಲ ಏನಾರ ಒಂದು ಇದಾದಾಗ, ಒಂದ್ ಕಷ್ಟ ಬಂದಾಗೆಲ್ಲ ಈ ತರ ದೇವ್ರು ನೆನ್ಕೊಳ್ತೀರ ಇದನ್ನ? ನೆನ್ಕೊಳ್ತಾ ಇದ್ರಿ. ಈಗ ನೀವು ಆರ್ಮಿಲಿ ಒಳಗಡೆ ಇದ್ದಾಗ ಏನೋ ಒಂದ್ ಕಷ್ಟ ಬಂತು, ಹಾಗೆಲ್ಲ ಈ ದೇವ್ರು ನೆನ್ಕೊಂಡಿದ್ದೀರಿ ನೀವು.
ಎಸ್.
ಅಂದ್ರೆ ಈಗ ನೀವೆಲ್ಲ ಚಿಕ್ಕೂರಿಂದನೂ ಬಾಲ್ಯದಿಂದ ಪೂಜೆ ಮಾಡಿರೋ ದೇವರು.
ஆமா.
ಇದು ಯಾವ್ಯಾವ ವಿಗ್ರಹ ಅಂತ ಹೇಳ್ಬೋದು ಸರ್? ಇದು ಮುನಿಯಪ್ಪ ಅಂತ ಹೇಳಿದ್ರೆ ಅಲ್ಲಿದೆಲ್ಲ ಋಷಿ ಅವ್ರದ್ದು ಏನು ಸರ್ ಅದು?
முனியப்பா.
ಅವರು ಋಷಿ ಅವರು
என்னப்பா இது?
ಅಗತ್ಯ.
அகத்தியர்.
ಅಗಸ್ತ್ಯ ಋಷಿ. ಇದು ಅವ್ರಿಗೆ ಒಂದು ಇದ್ರ ದೇವರು. ಅಲ್ಲಿ ಅದು ಅವ್ರ ಸೈನಿಕರು ಕುದುರೆ ಪಕ್ಕ ಇರೋ ಅವ್ರಿಗೆ ಏನಂತಾರೆ?
ಅವರೆಲ್ಲ ಸಿಪಾಯಿ.
சிப்ப.
ಸಿಪಾಯಿಗಳು. ಅಂದ್ರೆ ಆ ದೇವ್ರಿಗೆ ಒಂದು ಇದಾದಂಗೆ.
ஆஹா.
ಇನ್ನ ಇದು ದೇವರುಗಳು ಹೆಣ್ ದೇವರುಗಳು, ಒಂದು ಶಕ್ತಿ ದೇವತೆಗಳಿದ್ದಂಗೆ.
ಹೌದು ಹೌದು.
ஆ.
ಕೆಳಗಡೆ ಇದ್ದಾರೆ ಶಕ್ತಿ ದೇವತೆಗಳು.
ஆ.
ಬಹಳ ಒಳ್ಳೆ ಸರ್. ಯಾಕಂದ್ರೆ ನಮ್ಮ ಒಂದು ಸಂಪ್ರದಾಯಗಳನ್ನ ನಾವೆಲ್ಲ ಬಿಡಕ್ ಆಗಲ್ಲ. ಆ ಒಂದು ನಾವ್ ಹಿಂದೆ ಆನ್ಸಿಸ್ಟರ್ ಒಂದು ಒಳ್ಳೆ ಪದ್ಧತಿಯಲ್ಲಿ ಮಾಡಿದ್ದಾರೆ, ಅದನ್ನ ಈಗ ನೀವು ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ನೋಡಿ, ಈಗ ನಿಮ್ಮ ತಂದೆ ತಾಯಿಗಳು ಮಾಡಿದ್ದ ನಮ್ಮ ತಮಿಳರಸು ಅವ್ರಿಗೂ ತಿಳ್ಕೊಂಡಿದ್ದಾನೆ, ಅವನಿಂದ ಈಗ ಅವ್ರ ಮಗ ಕಾರ್ತಿಕ್ ತಿಳ್ಕೊಂಡಿದ್ದಾನೆ. ನಿಜವಾಗ್ಲೂ ಈ ಪದ್ಧತಿಗಳು ಮುಂದೆ ಹಿಂಗೆ ಮುಂದುವರಿಲಿ. ನೋಡಿ, ಇದಕ್ಕೆಲ್ಲ ನೆರಳು ವ್ಯವಸ್ಥೆ ಮಾಡ್ತಾ ಇದ್ದಾರೆ ಈಗ. ಇಲ್ಲೇ ವೀಕ್ಷಕರೇ, ಒಂದೊಂದು ಟೈಮ್ ಬಂದಂಗೆ ಬಂದಂಗೆ ಬದಲಾವಣೆ ಆಗ್ಬೇಕು ಅಂತ ಪಕ್ಕದಲ್ಲಿ ಒಂದು ಹಳ್ಳ ಹರಿತದೆ, ಅಲ್ಲಿ ಮೇಲ್ಗಡೆ ನೋಡ್ತಾ ಇರ್ಬೋದು ಎಲ್ಲ ಬೆಟ್ಟ ಗುಡ್ಡಗಳು. ಅಂದ್ರೆ ಅವ್ರು ಹೇಳೋಲ್ಲ ತಮಿಳರಸು ಒಂದು ಈ ಸುತ್ತಮುತ್ತ ಕಾಡು ಪ್ರದೇಶದಲ್ಲಿದ್ದಾಗ ನಮ್ಮ ರಕ್ಷಣೆಗೆ ಒಂದು ನಮಗೋಸ್ಕರ ಇರೋ ದೇವರು ಶ್ರೀ ಮುನಿಯಪ್ಪನವರು. ನಾವು ಮುನಿಸ್ವಾಮಿ ಅಂತಾರೆ, ಅವರು ಮುನಿಸ್ವಾಮಿ ಅಂತಾರೆ. ಅದಕ್ಕೆ ಒಂದು ಶಕ್ತಿ ದೇವತೆಗಳಿದ್ದಾರೆ. ಹಾಗೆ ಅವರು ಒಂದು ಸೈನಿಕರು ಇದ್ದಾರೆ. ಆ ಎದುರುಗಡೆ ಒಂದು ನಾವೇನು ರಾಕ್ಷಸ ಅಂತೀವೇನೋ ಅದು ನಮ್ಮ ಭಾಗದಲ್ಲಿ ಆ ತರ ಒಂದು ದೇವತೆ ಇದೆ. ಹಾಗೆ ಅಗಸ್ತ್ಯ ಋಷಿಗಳಿದ್ದಾರೆ, ಒಂದು ಗುರುಸ್ತಂಭ ಇದ್ದಾರೆ. ಇದು ಹಿನ್ನೆಲೆ. ಈ ಒಂದು ಕೃಷ್ಣಗಿರಿಯಿಂದ ಒಂದು 25 ಕಿಲೋಮೀಟರ್ ಕಾವೇರಿಪಟ್ಟಣಂ ಹತ್ರದಲ್ಲಿ ಒಂದು ತೋಟದ ಮಧ್ಯೆ, ಅಂದ್ರೆ ಜಮೀನು ಕಾಡು ಮಧ್ಯದಲ್ಲಿ ಇವರು ಒಂದು ಮಾಡ್ಕೊಂಡಿದ್ದಾರೆ. ನಿಜವಾಗ್ಲೂ ಒಂದು ಅದ್ಭುತ ಕಾನ್ಸೆಪ್ಟ್. ನಮ್ಮ ಹಿರಿಯರೆಲ್ಲ ನಮ್ಗೇನಾರು ಒಂದು ಭಯ ಆಗ್ದಂಗಿರ್ಲಿ ಅಂತ ಒಂದು ದೇವ್ರನ್ನ ಪೂಜೆ ಮಾಡಕ್ಕೆ ಒಂದು ಸೃಷ್ಟಿ ಮಾಡಿದ್ದಾರೆ. ಬಹಳ ಒಳ್ಳೇದನ್ಸ್ತು. ಅವರು ನಮ್ಮ ತನ್ನ ಆರ್ಮಿ ಲೈಫಲ್ಲಿ ಏನಾರೇ ಕಷ್ಟಗಳು ಬಂದಾಗ ಈ ದೇವ್ರ ನೆನ್ಕೊಂಡಿದ್ರೆ, ಯಾಕಂದ್ರೆ ಚಿಕ್ಕದ್ರಲ್ಲಿ ಈ ತರ ಏಜಲ್ಲಿ ಇರುವಾಗ್ಲಿಂದನೂ ಅವ್ರು ನೋಡಿರೋರು. ಆ ಏಜಲ್ಲಿ ಅವ್ರು ನೆನ್ಕೊಂಡು ಆ ಒಳಗಡೆ ಭಕ್ತಿ ಮಾಡಿರೋದ್ರಿಂದ ಇವತ್ತು ಆ ಒಂದು ಅವರು ಒಂದು ಅನ್ಕೊಂಡಂಗೆಲ್ಲ ಆಗಿದೆ. ಬಹಳ ಸಂತೋಷ ಇದೆ.
ಇದು ಮೈಸೂರು ಮಹಾರಾಜ ಕಂಟ್ರೋಲ್ ಅಲ್ಲಿ ಆ ಟೈಮ್ல
ಆ ಟೈಮಲ್ಲಿ ಆಗಿರೋದು.
ಇದು ಏರಿಯಾ ಫುಲ್ಲ.
ನೋಡಿ, ಇದು ನಮ್ಮ ಇನ್ನೊಂದು ವಿಶೇಷ ಅಂದ್ರೆ ನಮ್ಮ ಮೈಸೂರು ಮಹಾರಾಜರು ಕಾಲದ್ದು ಈ ಆ ಕಾಲದ್ದೇ.
ಅವರದ್ದು
ಅದಕ್ಕೆ ಹೆಸರೇನಿದೆ ಇದು? ನಿಮ್ಮ ಈ ಊರ ಹೆಸರು?
ಮಾರನಹಳ್ಳಿ.
ಮೋರನಹಳ್ಳಿ.
ಮಾರನಹಳ್ಳಿ. ನೋಡಿ, ಇಲ್ಲೆಲ್ಲ ತಮಿಳ್ನಾಡಲ್ಲಿ ಹಳ್ಳಿ ಆ ಥರ ಎಲ್ಲ ಇರಲ್ಲ, ಬೇರೆ ಬೇರೆ ಇರುತ್ತೆ. ಆದ್ರೆ ಮಾರನಹಳ್ಳಿ ಅಂದ್ರೆ ನಮ್ಮ ಮೈಸೂರು ಮಹಾರಾಜರು ಆಳ್ವಿಕೆ ಒಳಪಟ್ಟಿದ್ದು. ಇಲ್ಲೇ ಒಂದು ಕಾವೇರಿಪಟ್ಟಣದಲ್ಲಿ ಒಂದು ದೇವಸ್ಥಾನ ಇದೆಯಂತೆ. ಅದಕ್ಕೆ 600 ಎಕರೆ ಜಮೀನು, ಇನಾಮ್ ಜಮೀನು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಇದ್ದಂತೆ. ಅಂದ್ರೆ ಇದು ವಿಶೇಷ ಅನ್ನಿಸ್ತದೆ. ಅದಕ್ಕೆ ಇವ್ರಿಗೆಲ್ಲ ಕನ್ನಡ ಬರ್ತಾ ಇದೆ. ತಮಿಳ್ನಾಡಲ್ಲಿ ಕನ್ನಡ ಮಾತಾಡೋದು ಕಷ್ಟ. ನಮ್ಮ ತಮಿಳರು ಚೆನ್ನಾಗಿ ಮಾತಾಡ್ತಾರೆ, ಅವ್ರ ತಂದೆಗೆಲ್ಲ ಅರ್ಥ ಆಗುತ್ತೆ, ಮತ್ತೆ ರಿಪ್ಲೈ ಮಾಡ್ತಾ ಇದಾರೆ. ಬಹಳ ಸಂತೋಷ ಸರ್. ಒಂದು ಸನ್ನಿಧಿ, ದೇವ್ರ ಸನ್ನಿಧಿಲಿ ನಾವು ಆ ದೇವ್ರನ್ನ ನೆನ್ಕೊಂಡು, ನಮ್ಮ ಮೈಸೂರು ಮಹಾರಾಜರು ನೆನ್ಕೊಂಡು ನಿಮ್ಮ ಕಷ್ಟ ಸುಖಗಳನ್ನ ಹೇಳಿದ್ದು ಬಹಳ ಹೆಮ್ಮೆ ಅನಿಸ್ತದೆ. ಎಲ್ಲರ ಪರವಾಗಿ ನಿಮ್ಗೆ ಧನ್ಯವಾದ ತಿಳಿಸ್ತೀನಿ. Thank you, thank you.
ತುಂಬಾ ಧನ್ಯವಾದಗಳು.
ಹಾಂ.